ಸರ್, ನಿನ್ನೆ supreme court retired judge Gopal ಗೌಡ್ರು ಹೇಳಿದ್ದಾರೆ, S I T
ಹಾಂ,
S I ಧರ್ಮಸ್ಥಳದ ಅಪರಿಚಿತ ಶವಗಳು.
probe ಆಗಬೇಕು ಧರ್ಮಸ್ಥಳದ ವಿಚಾರದಲ್ಲಿ. ಯಾಕಂದ್ರೆ ಇವತ್ತೂ ಕಂಪ್ಲೇಂಟ್ ಲಾಂಚ್ ಮಾಡಿದ್ದಾರೆ, ನಮ್ಮ ಮಗಳು ಇಲ್ಲೇ ಬಂದು ಮಿಸ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಬಹಳಷ್ಟು ಜನ ಕೊಡ್ತಾ ಇದ್ದಾರೆ ಸರ್ ಅದನ್ನ.
ಈಗ ನಾವು ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ. ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಪ್ರ ಮಾಡಬೇಕು ಅಂತಂದರೆ ಎಸ್ ಐ ಟಿ ಮಾಡ್ತೀವಿ.
ಸರ್, ಈಗ ಪುನಃ ರಿಪೋರ್ಟ್ನ ಪ್ರಕಾರ ಸರ್
ಅಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ sir, ಕೇರಳ ಗೌರ್
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ, ಇನ್ನೂ ಇಲ್ಲ.
ಹಾಂ ಸರ್.
ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನು ಮಾಡಿದ್ದಾನೆ, ಹತ್ತು ವರ್ಷ ಅಬ್ಸ್ಕಂಡ್ ಆಗ್ಬಿಟ್ಟಿದ್ದ. ಅವನು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನಲ್ಲಿ ಅವನು ಏನು ಹೇಳಬೇಕು ಎಲ್ಲ ಹೇಳಿದ್ದಾನೆ. ನಾನೇ ಊತಾಕಿದ್ದೀನಿ ಅಂತ ಹೇಳಿದ್ದಾನೆ. ಆ ಎಣೆಗಳನ್ನು ತೋರಿಸ್ತೀನಿ, ಬೇಕಾದ್ರೆ ಊತಾಕಿರೋ ಜಾಗಕ್ಕೆ ಕರ್ಕೊಂಡು ಹೋದರೆ ಮಾಡ್ತೀನಿ ಅಂತ. ಪೊಲೀಸ್ನವರು ಏನು ಏನು ಹೇಳ್ತಾರೆ ನೋಡೋಣ, ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಈ ಸರ್ಕಾರ
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ಥರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಅಲ್ಲ, ಕೇರಳ ಗೌರ್ಮೆಂಟ್ ಕೂಡ ಎಷ್ಟು ಶವಗಳ
ಆ ಯಾವುದೇ ಒತ್ತಡ ಇಲ್ಲ.
ಸರ್ಕಾರದ ಮೇಲೆ ಯಾವುದೇ ಥರ ಒತ್ತಡ
ಒತ್ತಡ ಹಾಕಿದ್ರೂ ನಾವು ಯಾರ ಮಾತು ಕೇಳಲ್ಲ, ಕಾನೂನು ರೀತಿಯೇ ಮಾಡ್ತೀವಿ.
ಸರ್
ನಿಮ್ದು
ಪ್ರಕರಣದಲ್ಲಿ ಧರ್ಮಸ್ಥಳದ ಪ್ರಕರಣದಲ್ಲಿ ದೂರುದಾರನ ವಶ ಬಂಧಿಸಬೇಕಾಯಿತು, ಮತ್ತೆ ಅವನು ಹೇಳಿದ ತಕ್ಷಣ ಕ- ಕ್ರಮ ಜರುಗಿಸ್ಬೇಕಾದ್ರೆ ಅದು ಯಾವ ಪೊಲೀಸ್ನವ್ರು ಮಾಡ್ತಾ ಇಲ್ಲ ಅಂತೇಳಿ ಗೋಪಾಲ್ ಗೌಡ್ರು ಹೇಳಿದ್ದಾರೆ ಸರ್.
ಏನಂತ
ಅಂದ್ರೆ ದೂರುದಾರನ ಬಂದು ವಶ
ಅಲ್ಲ ಸರ್, ಕಂ ಕಂಪ್ಲೇಂಟ್ ಆಧಾರದ ಮೇಲೆ ಇಷ್ಟೊತ್ತಿಗೆ ಯಾರನ್ನಾದ್ರೂ ಅರೆಸ್ಟ್ ಮಾಡಬೇಕಾಗಿತ್ತು, ಏನ್ ಆಕ್ಷನ್ ತಗೊಂಡಿಲ್ಲ ಅಂತ.
ಅಲ್ಲ, ಅವನು
ಸಿ ಕಾನೂನು ರೀತಿ ಮಾಡ್ಬೇಕಲ್ರಿ, ಕಾನೂನು ಬಿಟ್ಟು ಮಾಡೋಕ್ಕಾಗತ್ತಾ? ಎತ್ತಿ ಎತ್ತೀತು ಅಂದ್ರೆ ಕೊಟೆ ಕಟ್ಟು ಅಂತಾರದ?
ಅಂದ್ರೆ ಪೊಲೀಸ್ನವ್ರು ಸರಿಯಾಗಿ ಮಾಡ್ತಾ ಇಲ್ಲ ಅಂತ.
ಹಾಂ, ನಮ್ಮಲ್ಲಿ ಎತ್ತಿ ಈಯಲ್ಲ,
ಹೌದು, ಎಲ್ಲ
ಕರು ಹಾಕಲ್ಲ ಅದು. ಎತ್ತಿ ಕರು ಹಾಕ ಎತ್ತೀತು ಅಂತ, ಏ ಎತ್ತೀತು ಕೊಟ್ಟೆ ಕಟ್ಟಿ ಅಂತಂದ್ರೆ ಕಟ್ಬಿಡೋದ? ನಾವು ಮಾಡ್ತೀವಿ, ಕಾನೂನು ರೀತಿ ಮಾಡ್ತೀವಿ.
ಸರ್, ಈಗ ಬಿಜೆಪಿ ಸರ್ ಬಿಜೆಪಿ ಅವರಿಗೆ ಬೇ ದಲಿತರ ಮೇಲೆ ಪ್ರೀತಿ ಜಾಸ್ತಿ ಆಗ್ತಾ ಇದೆ.
ಸರ್, ಮೇಟ ನಿಮ್ಮ ಕ್ಷಮೆ ಯಾಚಿಸಿದೆ ಸರ್ ಸಾಮಾಜಿಕ ಮಾಧ್ಯಮ.
ಖರ್ಗೆ ಅವರ ವಿಚಾರದಲ್ಲಿ ಪ್ರಧಾನಮಂತ್ರಿ ಹೆಸರನ್ನು ಸೂಚಿಸಿ ಅನ್ನುವಂಥ ಮಾತು sir.
ಅವ್ರು ಖರ್ಗೆ ಅವರು ಏನಾಗಿದ್ದರು ಏನಾಗಿದ್ದಾರೆ A I C C president ಆಗಿದ್ದಾರೆ ಇವರು.
A C C president president
ಇದನ್ನ ಹೇಳ್ತಾ ಇರೋರು ಯಾರು?
ಬಿಜೆಪಿಯವರು,
ಬಿ ಜೆ ಪಿಯವರು. ಬಿ ಜೆ ಪಿ ಅಲ್ಲ, ವಿಜೇಂದ್ರ.
ಅದೇ ವಿಜೇಂದ್ರ ರಾಜ್ಯಾಧ್ಯಕ್ಷ,
ಅವ್ರು ಬಿಟ್ಕೊಟ್ಬಿಡ್ಲಿ ಅಧ್ಯಕ್ಷರು ಸರ್ ಕಾಸ್ಟಿಗೆ ಅಧ್ಯಕ್ಷಗಿರಿನ. ಹಾಂ,
ನಾವು ರಾಷ್ಟ್ರಪತಿ ಮಾಡಿದೀವಿ ಅಂತಾರೆ ಸರ್.
ಈಗ ಪ್ರ ಪ್ರಧಾನಮಂತ್ರಿ ಇದ್ದಾರಲ್ಲಪ್ಪ, ಅದನ್ನು ಶೆಡ್ಯೂಲ್ ಕಾಸ್ಟ್ ಕೊಡಲಿ.
Yes sir. ನೀವು ಘೋಷಣೆ ಮಾಡಕ್ಕೆ ರೆಡಿ ಇದ್ದೀರಾ ಸರ್?
ನಮ್ಮಲ್ಲಿ ಎಲ್ಲರೂ ಆಗಿದ್ದಾರೆ.
ಸುಪ್ರೀಂ ನಮ್ಮ A C C.
A I C C Congress ಮಾತ್ರ ಸಂವಿಧಾನಬದ್ಧವಾಗಿ ಸಾಮಾಜಿಕ ನ್ಯಾಯಕ್ಕೆ ಬದ್ಧವಾಗಿರ್ತಕ್ಕಂಥದ್ದು. Not B J P.